ಈ ಶ್ರೀಮಂತ ಸಾಹುಕಾರನನ್ನು ಎದುರು ಹಾಕಿಕೊಳ್ಳುವೆಯ ಮಗನೇ? ಮಗನೇ, ಈ ಧನರಾಜನನ್ನು ಎದರಿ ಹಾಕಿಕೊಳ್ಳುವಷ್ಟು ತಾಕತ್ತು ನಿನಗಿದೆಯಾ? ಹೇ, ಈ ಧನರಾಜನನ್ನು ಎದುರು ಹಾಕಿಕೊಳ್ಳಲು ಇಡೀ ಸರ್ಕಾರವಷ್ಟೇ ಅಲ್ಲ, ಅಂಡರ್ ವರ್ಲ್ಡ್ ಡಾನೇ ಗದಗದನೆ ನಡುಗುವಾಗ ನೇರ ಬಲಕ್ಕಲೇ ಮಗನೇ, ನಿನಗೆ ಅಂಜುವಷ್ಟು ಜಾಯ ನಿನಗೆ ಅಂಜುವಷ್ಟು ಅಲ್ಲು ಮುರುಕ ಜಾಯಮಾನದವನು ಅಲ್ಲಲೇ ಈ ಧನರಾಜ. ಎಂದೇ ನಿನ್ನನ್ನು ನನ್ನ ಬಂದೂಕಿನಿಂದ ಸೂಟ್ ಮಾಡಿ ನಿನ್ನ ಮೈ ಚರ್ಮವನ್ನು ಸುಲಿದು ನನ್ನ ಕಾಲಿನ ಚಪ್ಪಲಿಯ ಮಾಡಿಕೊಂಡಾಗಲೇ ಈ ಧನರಾಜನ ಆತ್ಮಕ್ಕೆ ಶಾಂತಿ.
ಹಾರಾಡಬೇಡ ಧನರಾಜ್, ಹಾರಾಡಿ ಎಂದರು ಹರಿದುಕೊಳ್ಳೋದು ಬೇಡ. ಹೇ, ಬಾಯೆಂದವರ ಬಾಯಲ್ಲಿ, ನಾಯೆಂದವರ ನಾಲಿಗೆ ಮೇಲೆ, ಕೂಗಿದವರ ಕಣ್ಣು ಮುಂದೆ ಬಂದು ನಿಲ್ಲುತ್ತಾನೆ ಈ ಹಾಜಯ.
ಏ ಸೊಕ್ಕಿನ ಶ್ರೀಮಂತನಾಯ ಧನರಾಜ್, ಈ ನಿನ್ನ ಬಂದೂಕಿನಿಂದ ಸತ್ತಿಲ್ಲದೆ ಯಮ ಲೋಕಕ್ಕೆ ಕಳಿಸಲು ಇದನ್ನೇನು ಆದರದ ಪಿಂಡವೆಂದುಕೊಂಡಿದೆಯಾ ಮಗನೇ? ಇದು ಕನ್ನಡ ನಾಡಿನ ಪ್ರತಿ ರೀತಿಯ ಪಿಂಡದಲ್ಲಿ ಜನಿಸಿ ಬಂದ ಕಟ್ಟಿ ಪಿಂಡವಿದು. ಅಂದಾಗ ಹಿಂಡು ಹುಲಿಗಳ ಹಾಲು ಕುಡಿದು ಬೆಳೆದಿರುವ ಈ ಗಂಡುಗಲಿ ಅಜಯನ ದೇಹಕ್ಕ ಆ ನಿನ್ನ ಬಣ್ಣ ಬ್ರಿಟಿಷರು ಬಿಟ್ಟು ಹೋಗಿರುವ ಈ ನಿನ್ನ ತೊಕ್ಕು ಹಿಡಿದು ತುಗಾಲಿ ಬಂದೂಕಕ್ಕ ಈ ನಮ್ಮ ಭಾರತ ಬಾ ಮಾತೆಯ ಸ್ವಾಭಿಮಾನಿ ಮಕ್ಕಳ ಮೆಟ್ಟುವ ಹರಕು ಮೆಟ್ಟಿನ ಸಮಾನ. ಏ ಈ ನಿನ್ನ ಬಂದೂಕಿನ ಗುಂಡಿಗೆಗೆ ಬಗ್ಗುವ ಗುಂಡಿಗೆ ಅಲ್ಲವೇ ಇದು?
ತಮ್ಮ ತಮ್ಮ ಇದು ಮಾಡ್ಬೇಡ, ಚಿಕ್ಕ ತಡ್ಕ ಅಂದ್ಬಿಟ್ಟು.
ಲೇ ಸೀತಾಪತಿ, ಜನ ಇದ್ದಾಗ ನರಿಯಂತೆ ಬೊಗಳಿ, ಜನ ಇಲ್ಲದ ನಾವು ನಾಯಿ ಅಂತ ಬೊಗಳುವ ನಾಯಿ ನೀನು. ನನಗೆ ಬುದ್ಧಿ ಹೇಳಲು ಬರುವೆ ಕತ್ತೆ ನನ್ನ ಮಗನೇ. ಲೇ, ಈ ಬಡವನ ತಾಕತ್ತು ನಿನಗೇನು ಗೊತ್ತು ಮಗನೇ?
ಹೇ ಅಜಯ, ಸುಮ್ಮನೆ ಚೀರಿ ಚೀರಿ ಗಂಟಲವನ್ನೇಕೆ ಹರಿದುಕೊಳ್ಳುವೆ ಬಡಬಿಕಾರಿ? ನಿನ್ನಂತಹ ಬಡ ಬಿಕಾರಿಗಳಿಗೆ ಏನು ಗೊತ್ತು ಈ ರಾಜನ ತಾಕತ್ತು? ಸುಮ್ಮನೆ ನನ್ನೊಂದಿಗೆ ವೈರತ್ವ ಬೆಳೆಸಿ ಹತನಾಗಬೇಡ ಮಗನೇ. ಸುಮ್ಮನೆ ಹೊರಟು ಹೋಗ ಇಲ್ಲಿಂದ. ಕೇಳ್ತಾನ ತಮ್ಮ.
ಲೇ ಸೀತಾಪತಿ, ಹಂಗಾಲು ಉಣ್ಣಿಗೆ ಕನ್ನಡಿ ಬೇಕೇನಲೇ? ಏ, ಕಾಲೇಜಿನಲ್ಲಿ ಜಗಳ ಹಾಡಿ ಕ್ಯಾಂಟೀನಿನಲ್ಲಿ ಕಾಪಿ ಕೊಡ್ದು ಕಾಂಪ್ರಮೈಸ್ ಮಾಡಿಕೊಳ್ಳಕ ಇದನ್ನೇನು ಪುಟ್ಟಕೋಸಿ ಜಗಳ ಅಂತ ತಿಳ್ಕೊಂಡಿಯಲ್ಲೇ ಕತ್ತೆ ನನ್ನ ಮಗನೇ? ಏ, ಇದು ತಲೆ ತಲೆ ಅಂತರದಿಂದ ಹರಿದು ಬಂದಿರುವ ದೇಶದ ಜ್ವಾಲಾಮುಖಿ. ಈ ಜ್ವಾಲಾಮುಖಿಯಲ್ಲಿ ಈ ನಿನ್ನ ಶಿರ ಸಾಹುಕಾರರ ಶಿರ ಹರಿದು ಬಿಸಿ ರಕ್ತವನ್ನು ಕುಡಿಯದಿದ್ದರೆ ಈ ನಿಮ್ಮ ರೌಡಿ ರಾಜ್ಯದಲ್ಲಿ ಅಬ್ಬರಿಸಿದ ಹೆಬ್ಬುಲಿಯಲ್ಲ ಈ ಅಜಯ.
ಲೇ ಧನರಾಜ್, ಪ್ರಾಣ ಕಂಜಿ ಓಡಿ ಹೋಗುವವನಲ್ಲ ಈ ಅಜಯ. ನಿಮ್ಮಂತ ದುಷ್ಟ ರೌಡಿಗಳ ಅಟ್ಟಾಸನು ಮೆಟ್ಟಿ ನಿಲ್ಲುತ್ತಾನೆ ಈ ಅಜಯ. ಲೇ ಧನರಾಜ್, ನಾನು ಹೋಗುವುದಕ್ಕಿಂತ ಮುಂಚೆ ಒಂದು ಮಾತನ್ನು ಹೇಳ್ತೀನಿ, ಚೆನ್ನಾಗಿ ತಿಳಿದುಕೊಂಡು ಬರೆದಿಟ್ಟುಕೊಳ್ಳ ಈ ನಿನ್ನ ಬಾಳೆಂಬ ಪುಟದಲ್ಲಿ. ಓಂ ವಸತೋ ಮಾಸ, ಓಂ ತಮಸೋಮ ಜ್ಯೋತಿರ್ಗಮಯ, ಮೃತ್ಯೋಮ ಅಮೃತಂಗಮಯ ಅಂತ ಕುರುಡ ಕುಂಟ ದೀನ ದಲಿತರ ಅನಾಥ ರಕ್ಷಕ ಮಕ್ಕಳ ಮಕ್ಕಳಾಗಿ ಸಂಗೀತ ಸಾಹಿತ್ಯ ಸಾಗರದ ಮಳೆಯನ್ನು ಈ ಭೂತಾಯಿ ಮಡಿಲಿಗೆ ಸುರಿಸಿ ಪ್ರತ್ಯಕ್ಷ ಪರಮಾತ್ಮ ನಡೆದಾಡುವ ದೇವರು ಅಂತ ಸರ್ವಕುಲ ಕೋಟಿ ಕಲಾವಿದರ ಹೃದಯದಲ್ಲಿ ಮುಕ್ತಿ ಹೊಂದಿದ ಗದುಗಿನ ಗಾನಯೋಗಿ ಪಂಚಾಕ್ಷರಿ ಪಂಡಿತ್ ಪುಟ್ಟರಾಜ ಗವಾಯಿಗಳಿಗೆ ಸಂಗೀತ ಶ್ರೇಷ್ಠ ಅಂತಾರ. ಲೇ ಧನರಾಜ್, ರಕ್ತವೆಂಬ ಬೀಜವನ್ನು ಈ ಭೂತಾಯಿ ಮಡಿಲಿಗೆ ಸುರಿಸಿ ಇರುವ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗೆ ಅನ್ನ ನೀಡಿ ರೈತನೇ ಈ ಭಾರತ ರಾಷ್ಟ್ರದ ಸಂಪತ್ತು ಎಂದು ವಿಜಯ ವಿಜಯ ವಿದೇಶದಲ್ಲಿ ಕೀರ್ತಿ ಪತಾಕಿಯನ್ನು ಆರಿಸಿದ ಈ ನನ್ನ ಸ್ವಾಭಿಮಾನಿ ಅನ್ನದಾತನಿಗೆ ರೈತ ಶ್ರೇಷ್ಠ ಅಂತಾರ. ಲೇ ಧನರಾಜ್, ಬಡವರು ಕೊಟ್ಟ ಬಡ್ಡಿಯನ್ನು ತಿಂದು ಅವರ ಹೊಟ್ಟೆ ಮೇಲೆ ಒಡೆ ಒಡೆದು ನಿಯತ್ತಾಗಿ ಬಾಳುವ ನಾಯಕರನ್ನು ತುಳಿದು ಬದುಕುತ್ತಿರುವ ನಿಮ್ಮಂತ ಕೆಟ್ಟ ರಾಜಕಾರಣಿಗಳಿಗೆ ನೀಚ ಶ್ರೇಷ್ಠ ಅಂತಾರ. ಲೇ ಸೀತಾಪತಿ, ಲೇ ಧನರಾಜ್, ನೀನೇನಾದರೂ ಇನ್ನು ಮೇಲೆ ನನ್ನ ಮಗನ ಮೇಲೆ ಕಣ್ಣು ಹಾಕಿದ್ದೆ ನಿಜವಾದರೆ ಈ ನಿನ್ನ ಕಣ್ಣುಗಳನ್ನು ಕಿತ್ತಿ ಈ ಭೂತಾಯಿಗೆ ಅರ್ಪಣೆ ಮಾಡದೆ ಹೋದರೆ ನನ್ನ ಹೆಸರು ಅಜಯನೇ ಅಲ್ಲ. ಬರ್ತೀನಿ, ಗುಡ್ ಬೈ ಮಗನೇ. ಹೋಗುವ
ಮಗನೇ ಹೋಗು. ನಿನ್ನಂತ ಬಡ ಬಿಕಾರಿಗಳು ಎಷ್ಟೇ ಕೂಗಾಡಿದರು ಬಗ್ಗಲು ಇದೇನು ನವಸತ್ತ ನಾಮಾರ್ದನನ ಜಾತಿಯಲ್ಲ. ಎಪ್ಪತ್ತೇಳು ಪಾಳೆ ಪಟ್ಟುಗಳ ಜಾತಿಯಲ್ಲಿ ಹುಟ್ಟಿದ ಗಂಡು ವಂಶದ ಹುಲಿಗೆ ಇದು. ಏ ಕುತ್ತೆ ಕೇವಲ ನಿನ್ನಂತವನು ಇಷ್ಟು ಹಾರಾಡಿದರೂ ಸುಮ್ಮನೆ ಬಿಟ್ಟಿದ್ದೇನೆ. ಈ ಧನರಾಜನ ಕೈಯಲ್ಲಿ ಕಿಸಿಯಲಾಗಲಿಲ್ಲವೆಂದಲ್ಲ, ನಿನ್ನ ತಿಂಡಿ ಎಷ್ಟೈತಿಂತ ನೋಡೋಕ್ ಬಿಟ್ಟೀನಿ ಮಗನ. ಏ ಬಡ ಬಿಕಾರಿ ನನ್ನ ಮಗನೇ, ಈ ಧನರಾಜನ ಸಿಂಹ ತಿರುಗಿ ತಿಂಡಿ ತೋರ್ಸಾಕ ನಿಂತ್ರ ಮಗನ, ನಿಂದು ದಾರಿ ದಾರಿಯಾಗಿ ಹಿಂಡಿ ಬೀಳಬೇಕು ಮಗನ. ಈ ಧನರಾಜನಿಗೆ ಎದುರಾದವರನ್ನು ಹಾಗೆ ಕಣ್ಣು ಮುಚ್ಚಿ ಕಡಿಯುವವನಲ್ಲ, ದ್ಯಾಮಾಂಬಿಕ ದೇವಿಯ ಕೋಣವನ್ನು ಮೆರೆಸಿ ಕಡಿದರಲ್ಲ, ಹಾಗೆ ಕಡಿದು ಮುಚ್ಚಿ ಹಾಕಿ ಬಿಡುತ್ತಾನೆ ಈ ಧನರ. ಆ ಸೀತಾಪತಿ, ಅಂತಹ ಬಡಬಿಕಾರಿಗಳ ಬಗ್ಗೆ ಯೋಚಿಸುತ್ತ ಕುಳಿಯುವ ಕುಳಿತುಕೊಳ್ಳುವ ಸಮಯವಲ್ಲವಿದು.
ಹಾ, ನಡೀತಾನೆ. ಹೌದು ಹೌದು.
ಬಾ, ನಮ್ಮ ರೌಡಿ ರಾಜ ಬ್ಯಾಂಕನ್ನು ಕೊಳ್ಳೆ ಹೊಡೆಯಲು ಹೋಗಿ ಒಂದು ವಾರವಾಯಿತು, ಇನ್ನೂ ಬರಲಿಲ್ಲ.
ಹೌದು.
ನಾವು ಅದರ ಬಗ್ಗೆ ವಿಚಾರ ಮಾಡೋಣ ಬಾ.
ಹಾ, ನಡೀತಾನೆ.